ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲಿಗೆ ಸೇರಿರುವ ದರ್ಶನ್ ಮತ್ತು ಪವಿತ್ರ ಗೌಡ ಕುಟುಂಬದವರ ಭೇಟಿಯ ನಿರೀಕ್ಷೆಯಲ್ಲಿದ್ದಾರೆ. ಇನ್ನು ನಿನ್ನೆ ಮೊನ್ನೆ ಅಂದ್ರೆ ಶನಿವಾರ ಭಾನುವಾರ ಸರ್ಕಾರಿ ರಜೆ ಹಿನ್ನೆಲೆಯಲ್ಲಿ ಜೈಲುವಾಸಿಗಳ ಭೇಟಿಗೆ ಅವಕಾಶವನ್ನ ನೀಡಿರಲಿಲ್ಲ. ಇಂದು ದರ್ಶನ್ ಭೇಟಿಗೆ ಅಕ್ಕನ ಮಗ ಬರುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಜೈಲಿಗೆ ಭೇಟಿ ನೀಡಿ ಬಟ್ಟೆ ನೀಡಿ ಮಾತನಾಡುವ ಸಾಧ್ಯತೆ ಕೂಡ ಇರುವಂಥದ್ದು. ಇತ್ತ ಪವಿತ್ರ ಗೌಡ ಪೋಷಕರು ಕೂಡ ಜೈಲಿಗೆ ಭೇಟಿ ನೀಡುವ ಸಾಧ್ಯತೆ ಇದೆ ಅನ್ನೋ ಮಾತುಗಳು ಕೂಡ ಕೇಳಿ ಬಂದಿದೆ. ಕಾದು ನೋಡಬೇಕು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರ್ಕೊಂಡಿರುವಂತಹ A1 ಆರೋಪಿ ಪವಿತ್ರ ಗೌಡ, A2 ಆರೋಪಿ ದರ್ಶನ್ ಇಬ್ಬರು ಕೂಡ ಕುಟುಂಬದವರ ಭೇಟಿಯ ನಿರೀಕ್ಷೆಯಲ್ಲಿದ್ದಾರೆ. ಈಗಾಗಲೇ ದರ್ಶನ್ 2 ದಿನ ಆಯಿತು ಜೈಲಿಗೆ ಹೋಗಿ, ಕುಟುಂಬದವರು ಯಾರು ಕೂಡ ಬಂದಿರಲಿಲ್ಲ. ಕಾರಣ ಶನಿವಾರ ಭಾನುವಾರ ಸರ್ಕಾರಿ ರಜೆ ಇರೋದ್ರಿಂದ ಭೇಟಿಗೆ ಅವಕಾಶ ಇರೋದಿಲ್ಲ. ಇವತ್ತು ಯಾರಾದ್ರೂ ಬರಬಹುದಾ ಅಂತ ಎದುರು ನೋಡ್ತಾ ಇದ್ದಾರೆ. ಮಾಹಿತಿ ಪ್ರಕಾರ ದರ್ಶನ್ ಭೇಟಿಗೆ ಅವರ ಅಕ್ಕನ ಮಗ ಬರುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಿರುವಂಥದ್ದು. ಈ ಕುರಿತಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ಮೂರ್ತಿ, ಮನೆಯಿಂದ ಯಾರಾದ್ರೂ ಬರ್ತಾರಾ, ಏನಾಗ್ತಾ ಇದೆ, ಏನು ಎತ್ತ ಅನ್ನೋದ್ರ ಕುರಿತಾಗಿ ಮಾತನಾಡಬೇಕು ಅಂತ ದರ್ಶನ್ ಹಾಗೆ ಪವಿತ್ರ ಗೌಡ ಇಬ್ಬರು ಕೂಡ ಚಡಪಡಿಸ್ತಾ ಇದ್ದಾರೆ. ಒಂದ್ ಕಡೆ ದರ್ಶನ್ ಅಕ್ಕನ ಮಗ ಇವತ್ತು ಜೈಲಿಗೆ ಭೇಟಿ ಕೊಡಬಹುದು ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಹೌದು ಮಧು, ಕಳೆದ ದರ್ಶನ್ ಏನಿದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂತ ದರ್ಶನ್ ಅವರು ಕಳೆದ ಶುಕ್ರವಾರ ರಾತ್ರಿ ಅಂದ್ರೆ ತಡರಾತ್ರಿ ಬಂದು ಜೈಲ್ಗೆ ಸೇರಿದಂತ ಹಿನ್ನೆಲೆಯಲ್ಲಿ ಹೀಗಾಗಿ ಮಾರನೇ ದಿನ ಶನಿವಾರ ಆಗಿದ್ರಿಂದ, ಫೋರ್ತ್ ಸ್ಯಾಟರ್ಡೆ ಆಗಿದ್ರಿಂದ ಒಂದು ಸರ್ಕಾರಿ ರಜೆ ಇತ್ತು. ಈ ಹಿನ್ನೆಲೆಯಲ್ಲಿ ಯಾರೂ ಕೂಡ ಭೇಟಿಗೆ ಅವಕಾಶ ಕೊಡ್ಲಿಲ್ಲ. ಹಾಗಾಗಿ ಶುಕ್ರವಾರ ಪವಿತ್ರ ಗೌಡರ ಒಂದು ಭೇಟಿಗೆ ಅವರ ತಂದೆ ತಾಯಿ ಮತ್ತೆ ಚಿಕ್ಕಮ್ಮ ಮತ್ತೆ ತಮ್ಮ ಬಂದು ಭೇಟಿ ಮಾಡಿ ಹೋಗಿದ್ರು. ಆದ್ರೆ ದರ್ಶನ್ ಅವರು ಶುಕ್ರವಾರ ತಡರಾತ್ರಿ ಬಂದು ಜೈಲ್ ಸೇರಿದ ಹಿನ್ನೆಲೆಯಲ್ಲಿ ಶನಿವಾರ ಮತ್ತು ಭಾನುವಾರನೂ ಕೂಡ ಯಾವ ಒಂದು ಸರ್ಕಾರಿ ರಜೆ ಇದ್ದಿದ್ರಿಂದ ಯಾರೂ ಕೂಡ ಭೇಟಿ ಮಾಡ್ಲಿಕ್ಕೆ ಅವಕಾಶ ಇರ್ಲಿಲ್ಲ. ಹಾಗಾಗಿ ಇವತ್ತು ಅವ್ರ ಕುಟುಂಬಸ್ಥರಾಗ್ಲಿ ಅಥವಾ ಅವ್ರ ತಮ್ಮ ಅಕ್ಕನ ಮಗ ಆಗ್ಲಿ ಭೇಟಿ ನೀಡುವ ಸಾಧ್ಯತೆ ಇದೆ ಅಂತೇಳಿ ಕೂಡ ಜೈಲಿನ ಮೂಲಗಳ ಮಾಹಿತಿ ಪ್ರಕಾರ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಅವರ ಕುಟುಂಬಸ್ಥರ ಮತ್ತೆ ಅವರ ಅಕ್ಕನ ಮಗನ ಬರುವಿಕೆ ನಿರೀಕ್ಷೆಯಲ್ಲಿ ದರ್ಶನ್ ಕೂಡ ಕಾಯ್ತಾ ಇದ್ದಾರೆ ಅಂತ ಹೇಳಿ ಕೂಡ ಮೂಲಗಳ ಮಾಹಿತಿ ಪ್ರಕಾರ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಯಾರು ಬಂದ್ರೂ ಕೂಡ ಸರಿಯಾಗಿ ಮಾತಾಡ್ತಾರ ಇಲ್ವಾ ಅನ್ನೋದನ್ನು ಕೂಡ ಒಂದ್ ರೀತಿ ಅನುಮಾನಕ್ಕೆ ಎಡೆ ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಯಾಕಂತಂದ್ರೆ ಒಂದ್ ರೀತಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕುಗ್ಗಿ ಹೋಗಿರೋದ್ರಿಂದ, ಮತ್ತೆ ಆತನಿಗೆ ಸರಿಯಾದ ಅಂದ್ರೆ ಆತ ವರ್ಕೌಟ್ ಮಾಡ್ತಿದ್ದ, ಜಿಮ್ ಮಾಡ್ತಿದ್ದ, ಹೀಗಾಗಿ ಫಿಟ್ನೆಸ್ ಅನ್ನ ಕಾಪಾಡ್ಕೊಳ್ತಾ ಇದ್ದ, ಹೀಗಾಗಿ ಸರಿಯಾಗಿ ಊಟ ಊಟ ಕೂಡ ಸೆಟ್ ಆಗ್ತಾ ಇರ್ಲಿಲ್ಲ, ತಿಂತಾ ಇರ್ತಿರ್ಲಿಲ್ಲ. ಹಾಗಾಗಿ ಇವತ್ತು ಕೂಡ ಒಂದು ನ್ಯಾಯಾಲಯದಲ್ಲಿ ಮನೆ ಊಟ ಕೂಡ ಕೇಳುವಂತ ಒಂದು ನಿರೀಕ್ಷೆ ಕೂಡ ಇರುವಂತಕ್ಕಂಥದ್ದು. ನಮ್ಮ ಮನೆ ಊಟ ಬೇಕು, ಈ ಜೈಲಿನ ಊಟ ಸೆಟ್ ಆಗ್ತಾ ಇಲ್ಲ, ಹಾಗಾಗಿ ಮನೆ ಊಟಕ್ಕೆ ಅವರ ವಕೀಲರ ಮುಖಾಂತರ ಒಂದು ಅರ್ಜಿಯನ್ನು ಹಾಕ್ತಾರೆ ಅನ್ನೋದು ಕೂಡ ಒಂದು ನಿರೀಕ್ಷೆಯಲ್ಲಿ ಇರ್ತಕ್ಕಂಥದ್ದು ಮಧು. ಹೀಗಾಗಿ ಸದ್ಯ ಇವತ್ತು ಅವ್ರ ಕುಟುಂಬಸ್ಥರು ಭೇಟಿ ನೀಡುವ ನಿರೀಕ್ಷೆಯಲ್ಲಿ ಇದ್ದಾರೆ ದರ್ಶನ್ ಅವರಂತೂ ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು Madhu.
Okay, thank you Murthy ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.